ಮಲ್ಲಮ್ಮನ ಬೆಳವಡಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಣಿ ಮಲ್ಲಮ್ಮ ಶ್ರೇಷ್ಠ ಭವನದಲ್ಲಿ ವೀರರಾಣಿ ಮಲ್ಲಮ್ಮ ಅರ್ಬನ್ ಕ್ರೆಡಿಟ್ ಸಹಕಾರಿ ಸಂಘದ ಮೂವತ್ಮೂರನೇ ವಾರ್ಷಿಕ ಮಹಾಸಭೆ ಜರುಗಿತು. ಸಂಘವು ಪ್ರಗತಿ ಹೊಂದಿ ಉತ್ತರವಾಗಿ ಬೆಳೆದು ಅಭಿವೃದ್ಧಿಯತ್ತ ಪಾದಾರ್ಪಣೆ ಮಾಡುತ್ತಿದ್ದು, ಸದಸ್ಯರು ಹಾಗೂ ಸಿಬ್ಬಂದಿಯ ಪ್ರಾಮಾಣಿಕತೆ ಬುನಾದಿ ಎಂದು ನಿರ್ದೇಶಕರಾದ ರುದ್ರಯ್ಯ ಸ್ವಾಮಿ ರೊಟ್ಟೈನವರ್ಮಠ್ ತಿಳಿಸಿದರು. ಅಧ್ಯಕ್ಷತೆಯನ್ನು ಉಪಾಧ್ಯಕ್ಷರಾದ ನಿಂಗಪ್ಪ ಕರಿಕಟ್ಟಿ, ಎಂಎಸ್ ಕೆರೋಜಿ ವಹಿಸಿದ್ದರು. ಈ ಸಂದರ್ಭದಲ್ಲಿ ಕರಿಕಟ್ಟಿಯವರು ಮಾತನಾಡುತ್ತಾ, ಸಂಘದ ಸದಸ್ಯರಿಗೆ ಒಂದು ಲಕ್ಷ ವಿಮೆ ಹಾಗೂ ಮೃತರಾದ ಸದಸ್ಯರಿಗೆ ತಕ್ಷಣವೇ ಅಂತ್ಯಕ್ರಿಯೆಗೆ ಮೂರು ಸಾವಿರ ನೀಡುತ್ತಿದ್ದು, ಮುಂದಿನ ವರ್ಷ ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಮಾಡಲಾಗುವುದು ಎಂದು ತಿಳಿಸಿದರು. ಅಲ್ಲದೆ ಸದಸ್ಯರ ಮಕ್ಕಳಿಗೆ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದರೆ ಅವರಿಗೆ ಬಹುಮಾನ ಪ್ರತಿ ವರ್ಷ ನೀಡುತ್ತಿದ್ದೇವೆ. ಅಲ್ಲದೆ ಎಂಬಿಬಿಎಸ್ ಮಾಡಲಿಕ್ಕೆ ಸದಸ್ಯರ ಮಕ್ಕಳಿಗೆ ಸಂಸ್ಥಾಪಕ ಡಾಕ್ಟರ್ ಆರ್ ಬಿ ಪಾಟೀಲ್ ಅವರ ಸವಿ ನೆನಪಿಗಾಗಿ ಪ್ರೋತ್ಸಾಹಧನ ನೀಡಲಾಗುತ್ತಿದ್ದು ಎಂದು ಹೇಳಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ ಬಿ ಹುಡೇದ್ ವರದಿ ವಾಚನದಲ್ಲಿ ಸಂಘವು ಎಂಟು ಸಾವಿರದ ನಲವತ್ನಾಲ್ಕು ಸದಸ್ಯರನ್ನು ಹೊಂದಿದ್ದು, ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂತೆ ಷೇರು ಬಂಡವಾಳ ಎಪ್ಪತ್ತೈದು ಲಕ್ಷ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರು, ನಿಧಿಗಳು ನಾಲ್ಕು ಕೋಟಿ ಎಂಬತ್ತೊಂದು ಲಕ್ಷದ ಮೂವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೈದು, ಠೇವಣಿ ಅರವತ್ತು ಕೋಟಿ ಮೂರು ಲಕ್ಷ ಅರವತ್ತೇಳು ಸಾವಿರದ ನಾಲ್ಕುನೂರ ಐವತ್ಮೂರು ರೂಪಾಯಿ, ಸಾಲ ಮುಂಗಡಗಳು ಮೂವತ್ತಾರು ಕೋಟಿ ಇಪ್ಪತ್ತೆಂಟು ಲಕ್ಷ ಮೂವತ್ನಾಲ್ಕು ಸಾವಿರದ ನಲವತ್ಮೂರು ರೂಪಾಯಿ ಇದ್ದು, ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂತೆ ನಕ್ಕಿ ಲಾಭ ಅರವತ್ತು ಲಕ್ಷ ಹತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು ಆಗಿರುತ್ತದೆ ಎಂದು ಹೇಳಲಿಕ್ಕೆ ಸಂತೋಷವೆನಿಸುತ್ತಿದೆ. ಸದಸ್ಯರ ಅಪ್ಪಣೆಯ ಮೇರೆಗೆ ಲಾಭಾಂಶವನ್ನು ಸದಸ್ಯರಿಗೆ ಪ್ರತಿಶತ ಶೇಕಡ ಹನ್ನೆರಡರಿಂದ ಶೇಕಡ ಹದಿಮೂರಕ್ಕೆ ಏರಿಸಲು ಆಡಳಿತ ಮಂಡಳಿಯವರ ಅಪ್ಪಣೆ ಮೇರೆಗೆ ಕೊಡುತ್ತೇವೆ ಎಂದು ಠರಾವು ಮಾಡುತ್ತೇವೆ ಎಂದು ತಮ್ಮ ವರದಿ ವಾಚನದಲ್ಲಿ ಹೇಳಿದರು. ಈ ಸಭೆಯಲ್ಲಿ ಸಂಸ್ಥಾಪಕ ದಿವಂಗತ ಡಾಕ್ಟರ್ ಆರ್ ಬಿ ಪಾಟೀಲ್ ರವರ ಕಂಚಿನ ಮೂರ್ತಿಯನ್ನು ಸಂಘದ ಮುಂಭಾಗದಲ್ಲಿ ಪ್ರತಿಷ್ಠಾಪಿಸಲಾಗುವುದು ಎಂದು ನಿರ್ದೇಶಕ ಎಂಜಿ ಹಿರೇಮಠ್ ಆಡಳಿತ ಮಂಡಳಿ ಅವರ ಪರವಾಗಿ ಮಾತನಾಡಿದರು. ಇದಕ್ಕೆ ಸಭೆ ಚಪ್ಪಾಳೆ ಮುಖಾಂತರ ಒಪ್ಪಿಗೆ ಸೂಚಿಸಿತು. ಸಭೆಯಲ್ಲಿ ನಿರ್ದೇಶಕರಾದ S N Kulkarni, B R Patil, Shrimati P G Baligar, Shrimati Mahadevi Halladakeri, Ramesh Rayeji, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಂಕರ್ ಮಾಡಲಗಿ, ರಾಜು ಬರಂಗೌಡರ್, ಬಸಪ್ಪ ಪೂಜಾರ್ ಉಪಸ್ಥಿತರಿದ್ದರು. ಸಭೆಯಲ್ಲಿ ಹಲವಾರು ಸದಸ್ಯರು ಸಲಹೆ ಸೂಚನೆ ನೀಡಿದರು. ಸುತೀಂದ್ರ ಕುಲಕರ್ಣಿ ಸ್ವಾಗತಿಸಿದರು. ಶಿವಕುಮಾರ್ ಮುರುಗೋಡ್ ವಂದಿಸಿದರು. ಕೊನೆಯದಾಗಿ ಎಲ್ಲ ಸದಸ್ಯರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸ್ಥೆಯ ನಿರ್ದೇಶಕರಾದ ಎಂಜಿ ಹಿರೇಮಠ್ ಹಾಗೂ ಮುಖ್ಯ ವ್ಯವಸ್ಥಾಪಕರಾದ ಎಸ್ ಬಿ ಹುಡೇದ್ರವರು ನಮ್ಮ ಯೂಟ್ಯೂಬ್ಗೆ ಪ್ರತಿಕ್ರಿಯಿಸಿದ್ದು ಹೀಗೆ.
ಎಲ್ಲ ಸದಸ್ಯರಿಗೆ ಆಗ- ಆಗಮಿಸಿದ್ರು. ಇವತ್ತು.
ಇವತ್ತಿನ ನಮ್ಗ ನಮ್ಮನ್ನ ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿದಂತ ಸಂಸ್ಥಾಪಕರ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಆರ್ ವಿ ಪಾಟೀಲ್ರಿಗೆ ಆರ್ ವಿ ಪಾಟೀಲ್ರಿಗೆ ನಾನು ಇವತ್ತಿನ ದಿವಸ ಶ್ರದ್ಧಾಂಜಲಿ ಅರ್ಪಿಸಿ, ಹಾಗೆ ಅವರೊಂದು ಏನೊಂದು ಮಾರ್ಗವನ್ನ ನಮಗೊಂದು ಸರಿಯಾದ ಮಾರ್ಗವನ್ನು ಹಾಕಿ ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಅವ್ರು ಹೇಳ್ತಿದ್ರು, ನಮ್ಮ ಸಂಸ್ಥೆಯು ತೆರೆದಿಟ್ಟ ಪುಸ್ತಕ ಇದ್ದಂತೆ, ನೀವು ಯಾವಾಗಲೂ ಬೇಕಾದರೂ ಇವತ್ತ ಮಹಾಸಭೆ ದಿವಸ ಅಷ್ಟೇ ಅಲ್ಲ, ಯಾವಾಗ ಬೇಕಾದರೂ ತಾವುಗಳು ಬಂದು ನಮ್ಮ ಸಂಸ್ಥೆಯ ವ್ಯವಹಾರಗಳನ್ನ ಮತ್ತೆ ತಮ್ಮ ಸಲಹೆ ಸೂಚನೆಗಳನ್ನ ಕೊಡಬಹುದು ಅನ್ನುವಂತಕ್ಕ ಮಾತನ್ನ ನಮ್ಮ ಡಾಕ್ಟರ್ ಆರ್ ಬಿ ಪಾಟೀಲ್, ದಿವಂಗತ ಆರ್ ಬಿ ಪಾಟೀಲ್ ಸಾಹೇಬರು ಹೇಳ್ತಾ ಇದ್ರು. ಅದೇ ರೀತಿ ಅವರ ಮಾತನ್ನು ನಾವು ಇವತ್ತಿನ ದಿವಸ ಚಾಚು ತಪ್ಪದೆ ನಡೆಸಿಕೊಂಡು ಹೋಗ್ತಾ ಇದ್ದೀವಿ. ಈ ವರ್ಷವೂ ಕೂಡ ನಾವು ಹೋದ ವರ್ಷಕ್ಕಿಂತ ಸುಮಾರು ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಲಾಭವನ್ನು ಜಾಸ್ತಿ ಮಾಡಿದ್ದೀವಿ. ಟೋಟಲ್ ನಮ್ಮ ವ್ಯವಹಾರವಾಗಿದ್ದು ನಮ್ಮ ಸಂಸ್ಥೆಯಿಂದ ಏಳ್ನೂರ ಐವತ್ಮೂರು ಕೋಟಿ ಐವತ್ತು ಲಕ್ಷ ಅರವತ್ತಾರು ಸಾವಿರದ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ವ್ಯವಹಾರವನ್ನು ಮಾಡಿತ್ತು ನಮ್ಮ ಸಂಸ್ಥೆ ಇವತ್ತು. ಹಾಗೆ ನಮ್ಮ ಸಂಸ್ಥೆಯ ವ್ಯವ ನಿವ್ವಳ ಲಾಭ ಅರವತ್ತು ಲಕ್ಷ ಹತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ ನಿವ್ವಳ ಲಾಭ ಮಾಡಿದೆ. ಈಗ ಏನು ಒಂದು ನಮ್ಮ ಸಂಸ್ಥೆ ಇವತ್ತಿನ ದಿವಸ ಅರವತ್ತು ಲಕ್ಷ ಲಾಭ ಮಾಡಿದೆ. ಇದು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಇದೊಂದು ಒಳ್ಳೆ ಕೆಲಸ ಮಾಡಿದಾರಂತ ಅವ್ರಿಗೆ ನಾವು ಇವತ್ತಿನ ದಿವಸ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಬೆಳವಡಿ ಮತ್ತು ಕಿತ್ತೂರ ಮತ್ತು ಬೈಲಹೊಂಗಲ ಸುತ್ತಮುತ್ತಲಿನ ಜನತೆಯು ನಮ್ಮ ಮೇಲೆ ವಿಶ್ವಾಸ ಇಟ್ಟ ಸುಮಾರು ಅರವತ್ತು ಕೋಟಿಗೂ ಹೆಚ್ಚು ನಮ್ಮಲ್ಲಿ ಇವತ್ತು ಠೇವಣಿಯನ್ನು ಇಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಇವತ್ತಿನ ದಿವಸ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ಇವತ್ತಿನ ದಿವಸ ನಮ್ಮ ಸರ್ವಸಾಧಾರಣ ಸಭೆಗೆ ಆಗಮಿಸಿದ ಎಲ್ಲ ನಮ್ಮ ಸಂಸ್ಥೆಯ ಸದಸ್ಯರುಗಳಿಗೆ ನಾನು ಇವತ್ತು ಒಂದು ಕೃತಜ್ಞತೆಯನ್ನು ಹೇಳ್ತಾ, ಹಾಗೆ ತಮ್ಮ ಈ ಒಂದು ವಿಜಯವಾಣಿಯ ಪ್ರೆಸ್ ಮುಖಾಂತರ ನಮ್ಮ ಸಂಸ್ಥೆಯ ಒಂದು ಏನು ಒಂದು ಇವತ್ತಿನಿಂದ ನಡೆದು ಬಂದ ಹಾದಿಯನ್ನು ನಾವು ಈಗ ನಮ್ಮ ಮಿತ್ರರು ಹೇಳಿದ ಹಾಗೆ ಅದನ್ನು ತಾವು ಪ್ರಸಾರ ಮಾಡಿ ಮತ್ತು ನಮ್ಮ ಸಂಸ್ಥೆಯು ಭಾಳ ಒಂದು ಉನ್ನತ ಸ್ಥಾನದಲ್ಲಿ ನಾವು ಇವತ್ತಿನ ದಿವಸ ಪ್ರಾಮಾಣಿಕ ಪ್ರಯತ್ನ ಮಾಡಿ ಉನ್ನತ ಸ್ಥಾನದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲರೂ ನಮಗೆ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಸದ ಸರ್ವ ಸದಸ್ಯರಿಗೂ ಬಂದಂಥ ಸರ್ವ ಸದಸ್ಯರಿಗೂ ನಾನು ಇವತ್ತಿನ ದಿವಸ ಧನ್ಯವಾದ ಅರ್ಪಿಸಿ, ಮತ್ತೊಮ್ಮೆ ನನ್ನ ಸಿಬ್ಬಂದಿ ವರ್ಗರಿಗೆ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಿ, ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಇವತ್ತಿನ ದಿವಸ ತುಂಬ ಹೃದಯ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ. Thank you.
ಇದೆ. ಅದೇ ರೀತಿ ಎಲ್ಲ ಸಾಲಗಾರರಿಗೆ ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡುವುದನ್ನು ನಿರ್ಣಯಿಸಲಾಗಿದೆ. ಹಾಗೂ ಮರಣ ಹೊಂದಿದಂತಹ ಸದಸ್ಯರಿಗೆ ಆ, ಹೆಚ್ಚಿನ ರೀತಿಯಲ್ಲಿ ಮರಣೋತ್ತರ ಆ, ಹಣವನ್ನು ಕೊಡಲು ತೀರ್ಮಾನಿಸಲಾಗಿದೆ.
ನಿಮ್ಮೆಲ್ಲ ಮಾಹಿತಿಗೆ ವಂದನೆ ಸರ್.
Yes, thank.